Hi hello ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶೋಭಾ ವೆಂಕಟ್. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ನಮ್ಮ ಹಳ್ಳಿಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚಳಿ ಇದೆ. ಹಾಗೆ ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ, ಬೆಳ ಬೆಳಿಗ್ಗೆನೇ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಆ ಕೋಳಿನ ಇನ್ನೂ ಬಿಟ್ಟಿಲ್ಲ, ಬೋನಲ್ಲೇ ಕೂಡ ಹಾಕಿದ್ದೀವಿ. ಬೆಳಗ್ಗಿನ ವೆದರ್ ತುಂಬ ಚೆನ್ನಾಗಿದೆ, ತುಂಬ ಚಳಿ ಇದೆ. ತುಂಬಾ ಖುಷಿಯಾಗತ್ತೆ ನಮಗೆ ಹಳ್ಳಿಯಲ್ಲಿ ಈ ಥರ ವಾತಾವರಣ ಇರೋದು. ಒಂದೇನಪ್ಪ ಅಂತಂದರೆ ಯಾವಾಗಲೂ ಪಕ್ಷಿಗಳು ಸೌಂಡ್ ಮಾಡ್ತಾನೇ ಇರ್ತವೆ, ಇನ್ನೊಂದು ಕೋಳಿ ಕೂಗ್ತಾನೆ ಇರುತ್ತೆ, ಹಸುಗಳು ಅಂಬ ಅಂತಲೇ ಇರುತ್ತೆ, ಅದೇ ಸೌಂಡ್ಗಳು ಜಾಸ್ತಿ. ನೋಡಿ, ಇದೇ ಕೋಳಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಇಲ್ಲೇ ಇಟ್ಟಿದ್ದೀವಿ. ಇನ್ನೇನೋ ಅಜ್ಜಿ ಬರ್ತಾರೆ, ಇವತ್ತು ಮಟಾಸ್ ಮಾಡಿ ನಾಟಿ ಕೋಳಿ ಸಾಂಬಾರು ಮಾಡಿ ತಿಂತಾ ಇರೋದೇ.
ಕೈಕಾಲು ಮುಖ ತೊಳ್ಕೊಳ್ಳೋಣ ಶಿವಿನ ನೀರ್ ಕಾದ್ಮೇಲೆ. ಯಾಕೆ? ಹ್ಞೂ ಹ್ಞೂ.
ಹೇಗಿದೆ ನಮ್ಮ ಹಳ್ಳಿ, ಹಾಗೆ ಹೇಗಿದೆ ನಮ್ಮ ಹಳ್ಳಿಯ ವಾತಾವರಣ ಅಂತ ಮರಿದೇನೆ ಕಮೆಂಟ್ ಮಾಡಿ. ಯಾಕೋ ಈ ನಡುವೆ ಕಮೆಂಟ್ಗಳು ತುಂಬ ಕಮ್ಮಿ ಆಗಿಬಿಟ್ಟಿದೆ. ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡುವಾಗ ಹೈಪ್ ಇರುತ್ತೆ, ದಯವಿಟ್ಟು ಹೈಪ್ ಮಾಡಿ, ಸಪೋರ್ಟ್ ಮಾಡಿ. ಕೋಳಿ ಕಟ್ ಮಾಡೋದನ್ನೆಲ್ಲ ವೀಡಿಯೋ ಮಾಡೋದೇನೋ ಅಷ್ಟಿಷ್ಟ ಆಗಲಿಲ್ಲ, ಬ್ಲಡ್ ಎಲ್ಲ ಬರುತ್ತೆ, ಅದೆಲ್ಲ ಸೌಂಡ್ ಮಾಡುತ್ತೆ ಅಂದ್ಬಿಟ್ಟು ಕೊನೆಗೆ ಕಟ್ ಮಾಡಾಯಿತು. ಆಗಲೇ ಬಿಸಿ ನೀರಿಗೆ, ಕುದಿಯೋ ನೀರಿಗೆ ಹಾಕ್ಬಿಟ್ಟು ಅಜ್ಜಿ ಎಲ್ಲ ಕೀಳ್ತಿದ್ದಾರೆ ನೋಡಿ, ಎಷ್ಟು ಫಾಸ್ಟ್ ಫಾಸ್ಟಾಗಿ. ಬೇಗನೆ ಕೀಳಬೇಕಂತೆ, ಇಲ್ಲ ಅಂತ ಅಂದರೆ ಅದು ಪುಕ್ಕಗಳು ಬರಲ್ಲ ಅಂತ ಹೇಳ್ತಾರೆ. ಆಗಲೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು, ಪ್ರತಿಯೊಂದು ಮನೇಲಿ ಹಿರಿಕರು ಅನ್ನೋದಿರಬೇಕು. ದೊಡ್ಡವ್ರು ಯಾರಾದರೂ ಇತ್ತು ಅಂದರೆ ಎಷ್ಟೊಂದು ಹೆಲ್ಪ್ ಆಗುತ್ತೆ ಅವ್ರಿಗೆ, ತುಂಬ ಅವರಿಂದ ತಿಳ್ಕೊಳ್ಳುವಂಥದ್ದಿರುತ್ತೆ ಅಲ್ವಾ. ನೋಡಿ, ಸಿಟಿಗಳಲ್ಲಿ ಬರ್ನ್ ಮಾಡಿ ಕೊಟ್ಬಿಡ್ತಾರೆ ಅದನ್ನು, ಅಥವಾ ಮೆಷಿನಲ್ಲಿ ಸುಟ್ಬಿಟ್ಟು ಕೊಟ್ಬಿಡ್ತಾರೆ. ಅಜ್ಜಿನೇ ಒಲೆಯಲ್ಲಿ ಹಚ್ಚಿ ನೀಟಾಗಿ ಅದನ್ನು ಎಲ್ಲ ಸುಡ್ತಾರೆ. ಇವಾಗ ನೋಡ್ಕೊಳ್ಳಿ, ಈ ಥರ ಮಾಡಿದಾಗ ಟೇಸ್ಟು ಚೆನ್ನಾಗಿ ಬರುತ್ತೆ, ಏನೋ ಒಂಥರ ಖುಷಿ ಇರುತ್ತೆ. ನಮ್ಮ ಮಕ್ಳುಗಳು ನೋಡ್ತಾ ಕೂತಿದ್ರು ಅಜ್ಜಿ ಹಿಂಗೆಲ್ಲ ಮಾಡೋದನ್ನು, ನಮಗೂ ಒಂಥರ ಖುಷಿನೇ
ಕ್ಯಾಮ್ರಾ ಐತಲ್ಲ, ಅಜ್ಜಿ ಸ್ಪೀಡ್ ಆಗ್ಬಿಟ್ಟೈತೆ.
ಏನು ಆಮೇಲೆ
ನೋಡಿಬಿಟ್ಟು. ಸೊ ಯಾರು ಮಿಸ್ ಮಾಡಬೇಡಿ ಕಮೆಂಟ್ ಮಾಡೋದನ್ನು. ನಮ್ಮ ಹಳ್ಳಿ ವಾತಾವರಣದಲ್ಲಿ ನಾವು ಹೇಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ, ಹೇಗಿರುತ್ತೆ ನಮ್ಮ ಹಳ್ಳಿ ಶೈಲಿ ಅಂತ ನೋಡಿ ಕಮೆಂಟ್ ಮಾಡಿ.
ಯಾವುದು ತಿಂಡಿ ಪದಾರ್ಥ ಇರೋದು ಅದೇ ಇದು ಸುಟ್ಬಿಡ್ತೀನಿ, ತೊಳೆದ್ಬಿಡ್ತಲ ಉಯ್ಕೊಂಡವ್ರೆ.
ಫೈನಲಿ ಕೋಳಿ ಈ ಸ್ಟೇಜಿಗೆ ಬಂದಿದೆ ನೋಡಿ. ಒಲೆ ಹಚ್ತಿದ್ದಾರೆ ಅಜ್ಜಿನೇ. ಹಿಂಗೆ ಹೊರಗಡೆನೇ ಒಲೆ ಹಚ್ಕೊಂಡು ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಅಡುಗೆನೂ ಮಾಡ್ಕೋಬೋದು, ಆದರೆ ವಾತಾವರಣ ಸರಿ ಇಲ್ಲ, ಮಳೆ ಬರೋ ಹಾಗಿದೆ. ಸೊ ಹಂಗಾಗಿ ಅಡುಗೆ ಒಳಗಡೆನೇ ಮಾಡ್ಕೋತೀವಿ.
ಚೆನ್ನಾಗಿ ಏನಿದ್ರು ಇನ್ನು ಯುಗಾದಿ ಹಬ್ಬನೇ.
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ, ಒಂದು ನೆನಪುಗಳು ತುಂಬ ಚೆನ್ನಾಗಿರುತ್ತೆ, ಇವತ್ತೆಲ್ಲ ನಾಳೆ ನೋಡಿದ್ರು ಅಲ್ವಾ. ಆ ಒಲೆಯಲ್ಲೇ ಸುಟ್ಕೊಳ್ಳೋಕ್ಕೆ ನೋಡಿ ಎಂಥ ಪ್ಲ್ಯಾನ್ ಮಾಡಿದ್ದಾರೆ ಅಜ್ಜಿ. ಒಲೆನೂ ಹುರಿಬೇಕು, ಜೊತೆಗೆ ನೀರನ್ನು ಕಾಯಬೇಕು, ಜೊತೆಗೆ ಚಿಕನ್ ಕೂಡ ಬೇ ಅದು ಸುಟ್ಕೊಬೇಕು ಅಲ್ವಾ. ಚೆನ್ನಾಗಿದೆ ಐಡಿಯಾ. ಅಯ್ಯೋ, ಕಾಲನೇ ಒಳಗಡೆ ಹಾಕ್ಬಿಟ್ರು. ಸೂಪರ್ ಸೂಪರ್ ಅಜ್ಜಿ. ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ನೀವು ಯಾವ ಥರ ಇದೇ ಥರ ಚಿಕನ್ನ ಸುಡ್ತೀರಾ, ಕ್ಲೀನ್ ಮಾಡ್ತೀರಾ, ಹೇಗೆ ಹೇಳಿ. ಈ ಥರ ಇನ್ನೂ ತುಂಬ ತುಂಬ ವೀಡಿಯೋಸ್ಗಳು ಬೇಕು ಅಂತಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದೆ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ಥರ ಮಾಡೋದು ರೇರು. ನಾವು ಕೂಡ ಸಮ್ ಟೈಮು ಮಿಷಿನ್ ಇರುತ್ತೆ ಊರ ಕಡೆಯೇ, ಅಲ್ಲೇ ಮಾಡಿಸ್ಕೊಂಡ್ಬಿಡ್ತೀವಿ. ಮಿಷಿನೆಲ್ಲ ಕ್ಲೀನ್ ಮಾಡಿಕೊಟ್ಬಿಡ್ತಾರೆ. ಅಜ್ಜಿ ಇದ್ದಾರಲ್ಲ, ಇವತ್ತು ನಾಟಿ ಕೋಳಿ ನಮ್ಮ ಮನೆಯದೇ ತಗೊಬಮ್ಮ ನಾನೇ ಮಾಡಿಕೊಡ್ತೀನಿ ಅಂದರು. ಹಂಗಾಗಿ ಅವರೇ ಮಾಡ್ತಾಯಿದ್ದಾರೆ. ನೋಡಿ ಹೆಂಗೆಲ್ಲ ಕಟ್ ಮಾಡಿ ಮಾಡ್ತಿದ್ದಾರೆ.
ನೋಡಿ ಸೋಪು.
ಹ್ಞೂ ಸಾಕು ಬಿಡ. ನಾನು ಹೋಗೋಣವ, ಬೆಳ್ಕೊ ಬರ್ತೀನಿ.
ಹ್ಞೂ
ಹಾಂ, ಏನಾದರೂ ಬೇಕಾದರೆ ಕರಿ, ಬರ್ತೀನಿ.
ಹ್ಞೂ ಈತ ಈತ ಅವಳಲ್ಲ.
ಹ್ಞೂ, ಈಗ ನನ್ನನ್ನು.
ಈತ ಇಲ್ಲೇ ಇರು.
ಹ್ಞೂ, ಇಲ್ಲೇ ಇರ್ತೀನಿ.
ಅಯ್ಯೋ ಸರಿ, ಏನ್ ಮಾಡ್ತಾ ಓ ಏನ್ ಮಾಡ್ತಾ ಇದೀಯಾ?
ನೀನೇನಾರು ತಿಂದೇನವ?
ಯಾರ ಮಹೇಶ ಗೊಲ್ಲಳ್ಳಿಲ್ಲ ಅಂತಪ್ಪ. ಹಾ ಹಾ ವಾ.
ವಾ, ಫೋನ್ ಮಾಡಿದ್ರೆ ಯಾರು ಕರ್ಕೊಬರೋರು ಕಣಪ್ಪ.
ಹ್ಮ್ ಹೋಗವನೆ ನಾಗ.
ಹ್ಞೂ ಹ್ಞೂ ಅವ್ವ ಬಾಯ್ ಒಲಿ ಅವ್ವ.
ಹ್ಞೂ ಅಜ್ಜಿ ಸೀರೆ ಕರೆಕ್ಟಾಗಿ ಹಾಕೋ.
ಹಾಂ ಆಯ್ತಾ?
ಹ್ಞೂ
ಅಂಡ್ ಬೇಡ ಮಗನೇ, ಸಾರು ಚೆಂದಾಗವಾಗು.
ನನ್ಗಲ್ಲ ಅಜ್ಜಿ, ಶಿವನ್ ಬೈಯಿ.
ಹಾಂ ತಿವಿ ಅಂಡ್ ಬೇಡ ಮಗನೇ, ಎತ್ತಾಕು ಎಲ್ಲ ಎತ್ತಾಕು, ತುಂಬಿಡು ತುಂಬಿಡಪ್ಪ, ತುಂಬಿಡು ಮಗನೇ, ತುಂಬಿಡು ಮಗನೇ, ಹ್ಞೂ ತುಂಬಿಡು ಮಗನೇ. ಹೂವು ಎಲ್ಲಿ ಗೀತಾ?
ಹ್ಞೂ
ಹೂವು ಏನು ಮಾಡಿದೆ ಪಾಪ?
ಕೆಳಗಡೆ ಬಿದ್ದಿರತ್ತೆ.
ದೊಡ್ಡ ಮನೆ ಎತ್ಕೊಟ್ರೆ ಮುಡ್ಕೊಳ್ರಕ್ಕ ಚೆನ್ನಾಗದೆ ಅಂತ. ಓ ಹೋ ಹೋ ಹೋ, ಕಿತ್ಕ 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 ಮನೆ
ಯಾರು ತಿನ್
ಬಾ.
ಕೋಳಿ? ಕಳ್ಳ ಕೋಳಿ ಅದು.
ಕಳ್ಕೋಳಿಯ ಇದು.
ಓಹೋ ಹೋ ಹೋ, ಮೂರ್ನಾಲ್ಕು ಕಲ್ಲೈತೆ. ನಾನು ಎತ್ಕೊ ಬರ್ತೀನಿ, ಇಲ್ಲೇ ಇರ್ಲಿ ಅಂತ ಅಂದ್ಬಿಟ್ಟು ಒಂದು ಕೋಳಿ ಬಂದೈತೆ. ಕಳ್ಳ ಕೋಳಿ
ಹ್ಞೂ ಕಳ್ಕೋಳಿ ಬಾ. ನೀರು ಕಾದಿದ್ದಾವವ?
ಹ್ಮ್.
ಓಹೋ, ನಾವು ಕಣವ ಮಾಡ್ಬೇ ಬಾ.
ಮಾಡ್ಬೇಕಜ್ಜಿ.
ನಾಟಿ ಕೋಳಿ ಸಾಂಬಾರು ಹೆಂಗೆ ಮಾಡೋದು ಅಂತ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮಕ್ಕಳ ಜೊತೆ ಆಡಿಕೊಂಡು ಆ ಕೆಲಸ ಈ ಕೆಲಸ ಅಂದ್ಕೊಂಡು ಅದನ್ನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ಸ್ವಲ್ಪ ಸ್ವಲ್ಪ ಬೀಟ್ಸ್ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೊಂದು ಸಾರಿ ಯಾವಾಗಾದ್ರೂ ಡೀಟೇಲಾಗಿ ಮಾಡಿದ್ದೀನಿ. ಇಲ್ಲ ಇಲ್ಲ ಇನ್ನೊಂದು ಸರಿ ಒಂದು ವೀಡಿಯೋ ಇದೆ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡಿ. ನಾಟಿ ಕೋಳಿ ಸಾಂಬಾರು ಸೇಮ್ ಅದೇ ಥರ ಮಾಡ್ತೀವಿ ಅಷ್ಟೇ. ಬಟ್ ಇಲ್ಲಿ ಒಂದು ಸರಿ ಆಗಲೇ ತೋರಿಸಿದ್ದೀನಿ ಅಂತ ಡೀಟೇಲಾಗಿ ತೋರಿಸಿಲ್ಲ, ಸುಮ್ಮನೆ ನಾರ್ಮಲ್ ತೋರಿಸಿದ್ದೀನಿ ಅಷ್ಟೇ. ಸೊ ನಮ್ಮ ಹಳ್ಳಿ ಕಡೆ ಹೀಗೆ ಇರುತ್ತೆ ನಮ್ಮ ಲೈಫ್ ಸ್ಟೈಲ್. ಇನ್ನು ಈ ಸಾಂಬಾರು ಆದ ತಕ್ಷಣ ಇಳಿಸ್ಬಿಟ್ಟು ಚಿಕನೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಸಖತ್ತಾಗಿರುತ್ತೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. ಬಟ್ ಇವಾಗ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಮನೆಯಲ್ಲಿ ತುಂಬ ಜನ ನೆಂಟರಿದ್ದಾರೆ. ಸೊ ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಬೇಕು.
ಮೊಟ್ಟೆ ತಂದ್ಕೊಟ್ಬಿಡು ಫಸ್ಟು. ಅಲ್ಲೇ ಹೇಳಿದ್ವಿ ಮೊಟ್ಟೆ ತಗೊಬಂದ್ಬಿಡು.
ಎರಡು ವಿಸಿಲ್ ಹಾಕ್ಬಿಟ್ರೆ ಚಿಕನ್ ಸಾಂಬಾರು ರೆಡಿ. ವಿಸಿಲ್ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ನಾಟಿ ಕೋಳಿ ಸಾಂಬಾರು ಸೂಪರು ಸೂಪರು. ಒಮ್ಮೆ ಮಾಡಿ ನೋಡಿ, ಟೇಸ್ಟ್ ಸಖತ್ತಾಗಿರುತ್ತೆ. ನಾವು ಮುದ್ದೆಗೆ ನುಚ್ಚು ಹಾಕೋದಿಲ್ಲ, ಬರೀ ರಾಗಿ ಮುದ್ದೆ. ಇನ್ನು ಕಬಾಬ್ ರೆಡಿ ಮಾಡಬೇಕು, ಬೇಗ ಬೇಗ ಕಬಾಬ್ ರೆಡಿ ಮಾಡೋಣ, ಬನ್ನಿ ಬನ್ನಿ. ಕಬಾಬ್ಗೆ ತೇಜು ರೆಡಿ ಮಿಕ್ಸ್ ಮಸಾಲ ತಗೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟೇ ಮೊಟ್ಟೆ ಇಷ್ಟೇ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಆರಾಮಾಗಿ ಕಾಯೋಕ್ಕೆ ಎಣ್ಣೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಕಾಯ್ತೈತೆ ಅಂದ ತಕ್ಷಣ ಇನ್ಸ್ಟೆಂಟ್ ಅಲ್ಲೇ ಕಲಸಿ ಅಲ್ಲೇ ಹಾಕ್ಬಿಡೋದು. ಒಂದು ಹತ್ತು ನಿಮಿಷನೂ ಇಡೋಕ್ಕಾಗಲಿಲ್ಲ, ಯಾಕೆಂದರೆ ಸ್ವಲ್ಪ ಗೆಸ್ಟ್ ಇದ್ದಾರೆ, ಬೇಗ ಬೇಗ ಆಗಲಿ ಅಡುಗೆ ಅಂತ. ಟೈಮ್ ಇದೆ ಅಂದರೆ ಒಂದಷ್ಟೊತ್ತು ಅದು ಮ್ಯಾರಿನೇಟ್ ಆಗಲಿಕ್ಕೆ ಇಡ್ಬೋದು. ಇನ್ನೂ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಸಿಂಪಲಾಗಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಷ್ಟೇ. ಸೂಪರ್ ಟೇಸ್ಟ್ ಇತ್ತು ಮಾತ್ರ, ಒಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಕರಿಬೇವಂತೂ ಪರ್ಫೆಕ್ಟಾಗಿರುತ್ತೆ ಇದಕ್ಕೆ, ಜೊತೇಲಿ ಕರ್ಮ್ ಕರ್ಮ್ ಅಂತಿರುತ್ತೆ ತಿಂತಾಯಿದ್ರೆ. ಸೂಪರಲ್ಲ? ಅಂತೂ ಇಂತೂ ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು, ಊಟಕ್ಕೂ ಕೊಟ್ವಿ.
ನೀನು ಅಂತ ಕೂತರು.
ನಾವು ಅಡುಗೆ ಮನೆ ಕಡೆ ಅಥವಾ ಬೇರೆ ಕಡೆ ಗಮನ ಇದ್ದರೆ ನನ್ನ ಮಗ ನೀರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ.
ಹ್ಞೂ, ಊಟ ಮಾಡ್ಬೇಕಲ್ವ
ಚೆನ್ನಾಗಿದೆ ಒಂಥರ ಬಿಸಿಲಿಗೂ ಅದಕ್ಕೂ.
ಅವ್ವ? ಇದು ಆ ಬಾತನ್ನ ಏನು?
ಶ್ರೀಗೆ ನೀರಲ್ಲಿ ಆಟಾಡೋದು ಅಂದರೆ ತುಂಬ ಇಷ್ಟ. ಹಂಗಾಗಿ ಬೇರೆ ಕ ಕೆರೆ ಕಾಲುವೆಗೆ ಹೋಗೋಣ ಅಂದರೆ ಚಿಕ್ಕ ಮಗು ಬೇರೆ ಥರ ಪ್ರಾಬ್ಲಮ್ಸ್ ಆಗ್ಬೋದು, ನೀರು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಬಕೆಟಲ್ಲೇ ಹಾಕಿ ಕೂರಿಸಿದ್ದೀವಿ. ಬಿಸಿ ನೀರು ಅದು, ತಣ್ಣೀರಲ್ಲ. ಆರಾಮಾಗಿ ಆಟ ಆಡ್ತಾ ಇದ್ದಾನೆ ಅವನು, ಕರೆದ್ರೂ ಬರ್ತಾನೆ ಇಲ್ಲ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ವಿಡಿಯೋ ಇಷ್ಟ ಆಗಿದರೆ ಮಾತ್ರ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಬರೀ ಡೈಲಿ ವ್ಲಾಗ್ಸ್ ಎಲ್ಲ ವಾರಕ್ಕೆ ಒಂದಾದರೂ ಡೈಲಿ ವ್ಲಾಗ್ಸ್ ಕೊಡ್ತಾ ಇರ್ತೀನಿ, ಅಥವಾ ದೇವ್ರ ಬಗ್ಗೆ ಕೆಲವೊಂದು ವಿಧಿವಿಧಾನಗಳ ಬಗ್ಗೆ ಹೇಳುವಂಥದ್ದು, ಸೊ ಈ ಥರ ಅಡುಗೆ ಬಗ್ಗೆ ಪ್ರತಿಯೊಂದನ್ನು ಹಾಕ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು, ನಿಮ್ಮ ಸಬ್ಸ್ಕ್ರೈಬರ್ಸ್ ನಮಗೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು, ಮೋಟಿವೇಶನ್ ಕೂಡ ಹೌದು. ಸೊ ನಾನು ಇನ್ನೊಂದು ಇನ್ಫಾರ್ಮೆಟಿಕ್ ಆಗಿರುವ ವಿಡಿಯೋ ಜೊತೆ ಮುಂದೆ ಸಿಗ್ತೀನಿ. ವಾರಕ್ಕೆ ಒಂದಾದರೂ ವ್ಲಾಗು, ಎರಡು ಥರ ರೆಸಿಪಿ ಈ ಥರ ಹಾಕ್ತಾ ಇರ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಓಕೆನಾ?
ಸೊ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕಮೆಂಟ್ ಬರ್ತಾ ಇಲ್ಲ, ದಯವಿಟ್ಟು ಕಮೆಂಟ್ಸ್ಗಳನ್ನ ಹಾಕಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆ. ನಾನಿನ್ನು ಹೋಗಿ ಬರ್ತೀನಿ. Bye bye, take care.